Okay, Anamika collections fashion wear ಅದನ್ನ ಧರಿಸ್ಕೊಂಡು ಮಾಡೆಲ್ಸ್ಗಳು ರ್ಯಾಂಪ್ ವಾಕ್ ಮಾಡ್ತಾರೆ. ಗಾರ್ಜಿಯಸ್ Sanya Iyer ಜೊತೆಗೆ ಚಾರ್ಮಿಂಗ್ ಹೀರೋ samarjith lankesh ಕೂಡ ಅವ್ರನ್ನ ಜಾಯಿನ್ ಆಗ್ತಾರೆ. ಆದ್ರೆ ಅದಕ್ಕಿಂತ ಮುಂಚೆ ಈ ಮುದ್ದಾದ ಜೋಡಿ ಇರುವಾಗ ಒಂದೆರಡು ಮಾತಾಡ್ಸ್ಬೇಡ ಅಲ್ಲ? ಓಕೆ samarjith, ಹೇಳಿ, how excited you are? ಯಾಕಂದ್ರೆ ಮೊದಲನೇ ಮೂವಿಗೆನೆ ಇಷ್ಟೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಬಿಲ್ಡ್ ಆಗಿದೆ, ಹಾಡುಗಳು ಸಿಕ್ಕಾಪಟ್ಟೆ ಹಿಟ್ ಆಗಿದೆ. ಒಂದ್ ಕಡೆ ಸುದೀಪ್ ಸರ್ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆ ನಮ್ಮ ಉಪ್ಪಿ ಸರ್ ಬಂದು ಚಿತ್ರತಂಡದ ಜೊತೆಗೆ ಇದ್ದಾರೆ. ಹೇಗ ಅನ್ನಿಸ್ತಾ ಇದೆ ನಿಮಗೆ?
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಾ ಇದೆ ಇಲ್ಲಿ ಬಂದಿರೋದಕ್ಕೆ. ಆಗಸ್ಟ್ ಹದಿನೈದನೇ ತಾರೀಕು ನಮ್ಮ ಗೌರಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಮ್ಮ ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿ ನಮಗೆ ಅಷ್ಟೊಂದು ಸಪೋರ್ಟ್ ಕೊಟ್ಟಿದ್ದಾರೆ, ನಮ್ಮ ಕನ್ನಡ ಜನರು ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಇಷ್ಟ್ ಇದಕ್ಕಿಂತ ಜಾಸ್ತಿ ನಾನೇನು ಕೇಳಕ್ಕೆ ಕೇಳಕ್ಕಾಗಲ್ಲ. ಇದು ತುಂಬಾ ಗ್ರೇಟ್ ನನಗೆ. ಇವತ್ತು ನನ್ನ ಮೊ- ನನ್ನ ಮೋಸ್ಟ್ ಫೇವ್ರೆಟ್ ಡೈರೆಕ್ಟರ್ ನಮ್ಮ ಅಪ್ಪಾಜಿ ಹಾಗೂ ನನ್ನ ಆಲ್ಮೋ ಡೆಫಿನೆಟ್ಲಿ ಮೋಸ್ಟ್ ಫೇವ್ರೆಟ್ ಡೈರೆಕ್ಟರ್ ನಮ್ಮ ಉಪ್ಪಿ ಸರ್, ನಮ್ಮ the two most favourite directors ನನಗೆ ನನ್ನ ಮುಂದೆ ನನಗೆ I feel great. Uppi sir ಅವ್ರ ಸಿನಿಮಾಗಳು ನಾನು ನೋಡಿ ಇನ್ನೂ ರಿಕವರ್ ಆಗಿಲ್ಲ, ಅಷ್ಟು ಮೈಂಡ್ ಬ್ಲೋಯಿಂಗ್ ಇರ್ತಿದೆ. ಸರ್ ಜೊತೆ ಒಂದೆರಡು ಮಾತಾಡಿದ್ರೆ ನನಗೆ ಆ ಎಕ್ಸ್ಪೀರಿಯನ್ಸ್ ತುಂಬಾ ಗ್ರೇಟ್ ಅನ್ಸುತ್ತೆ. ಇವತ್ತು ನಮ್ಮ ಸಿನಿಮಾಗೆ ಬಂದು ಪ್ರಮೋಷನ್ ಮಾಡ್ತಾ ತುಂಬಾ ಖುಷಿ ಆಗ್ತಾ ಇದೆ. ಅವರೆಲ್ಲ ಸಿನಿಮಾ ಫ್ಯಾನ್ ನಾನು. ಸೊ thank you sir ಇವತ್ತು ಬಂದಿರೋದಕ್ಕೆ, thank you so much. ದಯವಿಟ್ಟು ಎಲ್ಲರೂ ನಮ್ಮ ಗೌರಿ ಸಿನಿಮಾ ನೋಡಿ. ನಾನು Sanya ಅವರು ಹೊಸ ಕಲಾವಿದರು, ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ ಸಪೋರ್ಟ್ ಕೇಳಕ್ ಬಂದಿದ್ದೀವಿ. Thank you so much. Janhvi ma'am ಅವ್ರಿಗೊಂದು ಜೋಸ್ ಒಂದ್ಸಲ ಜೋರಾಗಿ ಚಪ್ಪಾಳೆ.
Thank you, thank you samarjith. ನೀವು ಹೇಳ್ತಾ ಇದ್ರಿ Sanya Iyer ಮತ್ತೆ ನೀವು ಆ, ಏನು ಮೊದಲನೇ ಸಿನಿಮಾ, ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್ ಇದೆ. ಅವ್ರನ್ನೆಲ್ಲ ಕೇಳ್ಕೊಳ್ತಾ ಇದ್ರಿ ಆಗಸ್ಟ್ ಹದಿನೈದಕ್ಕೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ. ನಮ್ಮ ಕನ್ನಡಿಗರು ಯಾರೇ ಒಳ್ಳೆ ಸಿನಿಮಾ ಮಾಡ್ಲಿ ಅವ್ರಿಗೆ ಪ್ರೋತ್ಸಾಹಿಸಿದಿರಾ, ಬೆನ್ ತಟ್ಟಿದೀರಾ, ಅವ್ರನ್ನ ಎತ್ತರಕ್ಕೆ ತಗೊಂಡೋಗಿ ನಿಲ್ಸಿದೀರಾ. ಸೊ ಈ ಜೋಡಿನೂ ಕೂಡ ಎತ್ತರಕ್ಕೆ ತಗೊಂಡೋಗಿ ನಿಲ್ಸೋ ಜವಾಬ್ದಾರಿ ನಿಮ್ದು. ಏನಂತೀರಾ? ಕೈ ಬಿಡಲ್ಲ ಅಲ್ವಾ? ಸೂಪರ್. Sanya, ನಿಮ್ಮ ಕನ್ಸಾಗಿತ್ತು ಓ, ಒಬ್ಬ ಒಳ್ಳೆ ನಟಿ ಆಗ್ಬೇಕು, ಕಲಾವಿದೆ ಆಗ್ಬೇಕು ಅನ್ನೋದು. ಸೊ ನಿಮ್ಮ ಮೊದಲನೇ ಸಿನಿಮಾಗೆನೆ indrajit lankesh ಅಂತಹ ಒಬ್ಬ ಹೆಸರಾಂತ ನಿರ್ದೇಶಕ, ಕ್ರಿಯೇಟಿವ್ ನಿರ್ದೇಶಕನ ಕೈಗೆ ಸಿಕ್ಕಿರೋದು. ಯಾಕಂದ್ರೆ ಒಬ್ಬ ಒಳ್ಳೆ ಕಲಾವಿದರಾಗಿ ರೂಪುಗೊಳ್ಬೇಕು ಅಂತಂದ್ರೆ ಒಳ್ಳೆ ನಿರ್ದೇಶಕ ಸಿಗ್ಬೇಕು ಅಂತಾರೆ. ಸೊ ನಿಮ್ಮ ಕನಸಾಗಿತ್ತು, ನಿಮ್ಮ ಅದೃಷ್ಟನ ಏನೋ ಮೊದಲನೇ ಸಿನಿಮಾಗೆನೆ indrajit lankesh ಅವ್ರು ಸಿಕ್ಕಿದ್ದಾರೆ. ಟ್ರೈಲರ್ ತುಂಬಾ ಚೆನ್ನಾಗಿದೆ, ಸಾಂಗ್ಸ್ ಸೂಪರ್ ಹಿಟ್ ಆಗಿದೆ. ಇನ್ನೇನು ಆಗಸ್ಟ್ ಹದಿನೈದು, three days to go, release ಹಂತದಲ್ಲಿದ್ದೀರಾ. ಈ ಕ್ಷಣದಲ್ಲಿ ನಿಮ್ಗೆ ಏನ್ ತಲೆನಲ್ಲಿ ಓಡ್ತಾ ಇದೆ, ಜೊತೆಗೆ ಇವ್ರು ಕೊಡ್ತಾ ಇರುವಂತಹ ಪ್ರೀತಿಗೆ ಏನ್ ಹೇಳ್ತೀರಿ?
ಮೊದಲನೇದಾಗಿ ಉಪ್ಪಿ ಸರ್, ನಮ್ಮ ಚಂದನವನದ ಅಷ್ಟೇ ಅಲ್ಲ ಸರ್, ಇಡೀ ಭಾರತದ ವಿಶಿಷ್ಟವಾದ ರತ್ನ ನೀವು. ಯಾಕಂದ್ರೆ ಆಮ್, ನಿಮ್ಮ ಬುದ್ಧಿವಂತಿಕೆಯಿಂದ ಐಶ್ವರ್ಯವನ್ನ ತಮ್ಮೆತ್ತ ಸೆಳೆದುಕೊಳ್ತೀರಾ ಪ್ರತಿಯೊಂದು ಸಿನಿಮಾಯಿಂದ, ನಿಮ್ಮ ನಿರ್ದೇಶನದಿಂದ, ನಿಮ್ಮ ನಟನೆಯಿಂದ. ನಿಜವಾಗ್ಲೂ ನೀವಿವತ್ತು ಬಂದು ನಮ್ಮ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಭಾಗಿಯಾಗಿರೋದು, ಆ ವಿಚಾರನ ಸರ್ ನಾನು ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ಸರ್. ಬಟ್ ನೀವು ತುಂಬಾ ದೊಡ್ಡ ಸ್ಫೂರ್ತಿ ಸರ್. ಯಾಕಂದ್ರೆ ನಮ್ಮ ನಮ್ಮ ತನವನ್ನ ನಾವು ಎಲ್ರ ಮಧ್ಯನೂ ಕಳ್ಕೊಂಡ್ಬಿಡ್ಬೋದು, ಆದ್ರೆ ನಿಮ್ಮನ್ನ ನೋಡಿದ್ರೆ ನಮ್ಮ ತನವನ್ನ ನಾವು ಉಳಿಸ್ಕೊಂಡ್ರೆ ಮಾತ್ರ ಉತ್ತುಂಗಕ್ಕೆ ಹೋಗಕ್ ಸಾಧ್ಯ ಅಂತ ತಿಳಿಸ್ಕೊಟ್ಟಿದ್ದೀರಾ. Thank you so much sir. ನನಗೆ ಇವರ ಟ್ರೂ ಟ್ರೂ ಇನ್ಸ್ಪಿರೇಷನ್. ನಿಮ್ಮ ಮಾತಾಗಿರ್ಲಿ ಅಥವಾ ನಿಮ್ಮ ಬರವಣಿಗೆ ಆಗಿರ್ಲಿ. ಮತ್ತೊಂದು ಉಪ್ಪಿ ಸರ್ ಯಾವತ್ತೂ ಎಲ್ಲೂ ಕೂಡ ಮತ್- ಮತ್ತೆ ಹುಟ್ಟು ಬರೋಕ್ಕಾಗಲ್ಲ. So you're an icon. And Indrajit Lankesh sir, thank you so much. First ನಮಗೆ ಐಶ್ವರ್ಯ ಅಂತ ಒಂದು ಐಕಾನಿಕ್ ಮೂವಿ ಕೊಟ್ರಿ, ಇವಾಗ ನಮಗೆ ಗೌರಿ ಅಂತ ನನಗೊಂದು ವೇದಿಕೆ ಹಾಕಿದ್ದೀರಾ, ಆ, ನನಗೊಂದು ರೆಡ್ ಕಾರ್ಪೆಟ್ ಹಾಕಿಕೊಟ್ಟಿದ್ದೀರಾ ನೀವು. ನಾನು ಇದನ್ನ ನನ್ನ ಕರ್ತವ್ಯವನ್ನ, ನನ್ನ ಜವಾಬ್ದಾರಿಯನ್ನ ನಿರ್ವಹಿಸಿದ್ದೀನಿ ಅಂತ ಭಾವಿಸ್ತೀನಿ. I hope I make you proud and I hope everyone, ನೀವೆಲ್ಲರೂ ಬಂದು ಆಗಸ್ಟ್ ಫಿಫ್ಟೀನ್ತ್ ನಮ್ಮ ಸಿನಿಮಾನ ಚಿತ್ರಮಂದಿರಗಳಲ್ಲಿ ಟಿಕೆಟ್ ತಗೊಂಡು ನೋಡಿ ಖುಷಿ ಪಟ್ಟು ಇಷ್ಟಪಟ್ಟು ಇನ್ನಷ್ಟು ಪ್ರೀತಿ ಪ್ರೋತ್ಸಾಹ ಕೊಟ್ಟು ನಮ್ಮಂಥ ಯುವಕರ ಹೊಸಬರ ಬೆನ್ತಟ್ಟಿ ನಮ್ಮನ್ನ ಬೆಳೆಸ್ತೀರಾ, ನಮ್ಮ ಕನ್ನಡ ಚಿತ್ರ ಚಿತ್ರರಂಗವನ್ನು ಇನ್ನೂ ಮುಂದೆ ಕರ್ಕೊಂಡು ಹೋಗ್ತೀರಾ ಅಂತ ಒಂದು ಅಪೇಕ್ಷೆಯಿಂದ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಬಂದು ನೋಡಿ ಅಂತ. ಆಲ್ರೆಡಿ ಟೈಮ್ ಬರುತ್ತೆ ಅನ್ನೋ ನಮ್ಮ ಹಾಡಿಗೆ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ, ಧೂಳೆಪ್ಸಾವ ಅನ್ನೋ ಹಾಡಿಗೆ ಪ್ರೀತಿ ಕೊಟ್ಟಿದ್ದೀರಾ. ಹಾಗೆ ನಮ್ಮ ಟ್ರೇಲರ್ ಕೂಡ ಈಗ ಆ, ಕೆಲವು ಅವರ್ಸ್ಗಳ ಹಿಂದೆ ಒನ್ ಮಿಲಿಯನ್ ವ್ಯೂಸ್ ಆಗಿದೆ. So thank you so much. ತುಂಬಾ ಖುಷಿ ಆಗ್ತಿದೆ, ಖುಷಿ ಅನ್ನೋದಕ್ಕಿಂತ ತುಂಬಾ ನೆಮ್ಮದಿ ಆಗ್ತಿದೆ. ಅಂತರಾಳದಲ್ಲಿ ಒಂಥರ ಪೀಸ್ ಇದೆ, ಯಾಕಂದ್ರೆ ನಾನು ಅನ್ಕೊಂಡಿದ್ದೆಲ್ಲ ನೆರವೇರಿದೆ. ಸೊ ಪ್ರತಿಯೊಬ್ಬರಿಗೂ, ತಂತ್ರಜ್ಞರಿಗೆ, ನನ್ನ ಆ, ಬ- ಗೌರಿ ಚಿತ್ರದ ತಾರಾಗಣಕ್ಕೆ thank you so much. And ಕೊನೆಯದಾಗಿ ಮಾಧ್ಯಮದವರು, ನಿಮ್ಮನ್ನ ನಾನು ನಿಮಗೆ ನಾನು ಎಷ್ಟೇ thank you ಹೇಳಿದ್ರು ಸಾಲಲ್ಲ, ಎಷ್ಟೇ ಚಿರಋಣಿ ಆಗಿದ್ರು ಸಾಲಲ್ಲ. ಯಾಕಂದ್ರೆ ನಿಮ್ಮಿಂದನೇ ಇವತ್ತು ನಾನು ಪ್ರತಿಯೊಬ್ಬರ ಮನೇಲೂ ತಲುಪಿದ್ದೀನಿ. So thank you so much.
Super. Okay, Uppi ಬಾಸ್ಗೆ ಎಲ್ರು ಹುಡುಗರೇ ಲವ್ you ಹೇಳ್ತಾ ಇದಾರೆ, ಇನ್ನು ಹುಡುಗಿರು ಯಾವ ಲೆವೆಲಿಗೆ ಹೇಳಿರ್ಬೇಡ ಅಲ್ಲ.
ಜೊತೆಗೆ ನಮ್ಮ samarjith ಅವರ ಡ್ಯಾನ್ಸ್ ಎಷ್ಟ್ ಜನಕ್ಕೆ ಇಷ್ಟ ಆಗಿದೆ? ಅವ್ರ ಡ್ಯಾನ್ಸ್ ನೋಡಿದ್ರೆ ಫಸ್ಟ್ ಸಿನಿಮಾದಲ್ಲಿ ಡ್ಯಾನ್ಸ್ ಮಾಡ್ತಾ ಇದಾರೆ ಅಂತ ಅನ್ಸುತ್ತಾ ನಿಮ್ಗೆ? ಇಬ್ರು ಈಡು ಜೋಡಿ ಎಷ್ಟ್ ಕರೆಕ್ಟ್ ಆಗಿದೆ ಅಂದ್ರೆ, ನಾನ್ ಹೆಚ್ಚ ನೀನ್ ಹೆಚ್ಚ ಅನ್ನೋ ತರ ಡ್ಯಾನ್ಸ್ ಮಾಡಿದ್ರೆ. ಯಾಕಂದ್ರೆ ಕೆಲವು ಸಿನಿಮಾಗಳಲ್ಲಿ ಹೀರೋಗ ಅಷ್ಟು ಡ್ಯಾನ್ಸ್ ಬರಲ್ಲ ಅಥವಾ ಹೀರೋಯಿನ್ಗೆ ಅಷ್ಟು ಬರಲ್ಲ, ಬಟ್ ಇಲ್ಲಿ ಸಖತ್ತಾಗಿ ಇಬ್ರು ಡ್ಯಾನ್ಸ್ ಮಾಡಿದಾರಲ್ವಾ? ಓಕೆ, ಕೇಳೋಣ ಡ್ಯಾನ್ಸ್ ಬಗ್ಗೆ. samarjith, ನಿಮ್ಮ ಡ್ಯಾನ್ಸ್ಗಳನ್ನ ನೋಡ್ತಾ ಇದ್ರೆ ಬಹಳಷ್ಟು ಜನ ಯಾವ ರೀತಿ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ ಅಂದ್ರೆ, ಏ, ಅಪ್ಪು ಸರ್ ಆದ್ಮೇಲೆ ಒಬ್ಬ ಒಳ್ಳೆ ನಟನ ಡ್ಯಾನ್ಸ್ ಅನ್ನ ನಾವು ನೋಡ್ತಾ ಇದೀವಿ, ಆ ತರದ ಅಪ್ರಿಸಿಯೇಷನ್ ನಿಮಗೆ ಸಿಗ್ತಾ ಇದೆ. ಹೇಳಿ, ನಿಮ್ ಪ್ರಿಪ್ರೇಷನ್ ಹೇಗಿತ್ತು? ಅಪ್ಪ ಬೆಂಡೆತ್ತುತ್ತಾ ಇದ್ರ ಅಥವಾ ಫ್ರೆಂಡ್ಲಿ ಆಗಿ ಹೇಳ್ತಾ ಇದ್ರ ನಿಮಗೆ?
ಇಲ್ಲ ಮ್ಯಾಮ್, ಅಪ್ಪು ಸರ್ ಅವ್ರು ಯಾರನ್ನು ಬೀಟ್ ಮಾಡಕ್ಕಾಗಲ್ಲ. ಅಪ್ಪು ಸರ್ ನಮ್ಮ Kannada industry number one dancer. ಅವ್ರ ಗ್ರೇಟ್ನೆಸ್ ಯಾವತ್ತೂ ಮರೆಯಕ್ಕಾಗಲ್ಲ. ಸೊ ಇವತ್ತು ಅದೇ ತರ ನಮ್ಮ ಇನ್ನೊಂದು ಲೆಜೆಂಡ್ ಉಪ್ಪಿ ಸರ್ ಇದ್ದಾರೆ. ಆಗಸ್ಟ್ ಹದಿನೈದನೇ ತಾರೀಕು ನಮ್ಮ ಗೌರಿ ಸಿನಿಮಾ ಬರ್ತಾ ಇದೆ. ನಾ ಆದ್ರೆ ನಾನು ನಮ್ಮ you I ಸಿನಿಮಾಗೆ ಕಾಯ್ತಾ ಇದ್ದೀನಿ ಸರ್, ನಿಮ್ಮ ಸ್ಪೆಷಾಲಿಟಿಗೆ. So thank you so much sir, ಬಂದಿರೋದು ನೀವು ಮತ್ತೆ.
Okay, super. Sanya, ಹೇಳಿ, ನಿಮ್ಮಿಬ್ಬರ ಡ್ಯಾನ್ಸ್ ರೀಲ್ಸ್ ಪ್ರತಿಯೊಬ್ಬರು ಅಂದ್ರೆ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ, ಸಾಂಗ್ ಎಲ್ಲ ವೈರಲ್ ಆಗಿದೆ. ನಿಮ್ಮಿಬ್ರು ಡ್ಯಾನ್ಸ್ ಬರೀ ಆ ಸಿನಿಮಾದಷ್ಟೇ ಅಲ್ಲ, ಕ್ರಿಯೇಟಿವ್ ಆಗಿ ಇನ್ನೂ ಏನೇನೋ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳಿ.
ಕ್ರಿಯೇಟಿವ್ ಆಗಿ ನಾವೇನೇ ಮಾಡ್ತಿದ್ರು ನಿಜವಾಗ್ಲೂ ಅದು ಆ, indrajit lankesh ಸರ್ಗೆ ಹೇಳಬೇಕು. ಯಾಕಂದ್ರೆ ಅವರು ಪ್ರತಿಯೊಂದು ಇವೆಂಟ್ನಾಗಿರ್ಲಿ ಅಥವಾ ಪ್ರತಿಯೊಂದು ಪ್ರಚಾರದ ವಿಚಾರಗಳಾಗಿರ್ಲಿ ತುಂಬಾ ಯೋಚನೆ ಮಾಡಿ, ಆ, ತುಂಬಾ ಸೂಕ್ಷ್ಮವಾಗಿ ಗಮನಿಸಿ ಎಲ್ಲವನ್ನು ನಮ್ ನಮಗೆ ಇನ್ಸ್ಪಿರೇಷನ್ ಕೊಟ್ಟು ನಮ್ಮನ್ನ ಮುನ್ನುಗ್ಸ್ತಾ ಇದ್ದಾರೆ. ಸೊ ಅವ್ರಿಗೆ ಹೇಳಬೇಕು. ಆ್ಯಂಡ್ ಆಬ್ವಿಯಸ್ಲಿ ಕ್ರಿಯೇಟಿವಿಟಿಗೆ ಅಂದ್ರೆ ಹೆಸರೇ ನೀವಲ್ವಾ ಸರ್? ಸೊ ನಿಮ್ಮ ಮುಂದೆ ನಾವು ಎಷ್ಟೇ ಕ್ರಿಯೇಟಿವಿಟಿ ತೋರಿಸಿದ್ರು ಅದು ಸೊನ್ನೆನೆ. So thanks a lot sir again. And dance ಅಂತ ಬಂದಾಗ ನನಗೆ ನೃತ್ಯ ಮೊದಲಿಂದನೂ ತುಂಬ ಇಷ್ಟ ಆಯಿತು. ನನ್ನ ಗುರುಗಳು ನನ್ನ ಆ, ನನ್ನ ಹಿಂದೆ ಯಾವಾಗಲೂ ಇರ್ತಾರೆ. ಸೊ ಯಾ ಒಂದು ಮಾತು ಹೇಳ್ತಾರಲ್ಲ, ಮುಂದೆ ಗುರಿ ಇದ್ರೆ ಹಿಂದೆ ಗುರು ಇರಬೇಕು ಅಂತ. ಹಾಗೆ ನನ್ನ ಪ್ರತಿ ಪ್ರತಿ ಹೆಜ್ಜೆಯಲ್ಲೂ ಗುರುಗಳು ಸಿಕ್ಕಿದ್ದಾರೆ ನನಗೆ ಪ್ರತಿಯೊಂದು area of my life. So ಅವ್ರಿಗೆಲ್ಲ ನಾನು ನಮನಗಳನ್ನ ಅರ್ಪಿಸ್ತೀನಿ.
Okay, super. ಹಾಗಾದ್ರೆ ನೀವಿಬ್ರು ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರ, ಈಗ್ಲೂ ಕೂಡ ಸ್ಟೇಜ್ ಮೇಲೆ ನಿಮ್ ಮುಂದೆ ಡ್ಯಾನ್ಸ್ ಮಾಡ್ತಾರೆ, ನೋಡಕ್ ರೆಡಿ ಇದೀರಾ ಅಲ್ವಾ? ಓಕೆ, ಇದೀಗ ನಿಮ್ಮ ಮುಂದೆ ಅನಾಮಿಕಾ ಕಲೆಕ್ಷನ್ಸ್ ಆ ಫ್ಯಾಷನ್ ಬೇರೆ ಏನಿದೆ ಅದನ್ನ ಧರಿಸ್ಕೊಂಡು ಮಾಡೆಲ್ಸ್ ರ್ಯಾಂಪ್ ವಾಕ್ ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮ ನಾಯಕ ನಟ samarjith lankesh ಹಾಗೇನೆ Sanya Iyer ಕೂಡ ಜೊತೆಗೆ ರ್ಯಾಂಪ್ ವಾಕ್ ಮಾಡ್ತಾರೆ. ರೆಡಿ ಇದೀರಾ ಅಲ್ವಾ? Okay, let start.
ಬೆಂಗಳೂರಿಂದ, ಬಟ್ ಪ್ಯೂರ್ ಕನ್ನಡ ಹುಡುಗಿ. ಸೊ ಕನ್ನಡ ಹುಡುಗಿ ಆಗಿದ್ದಾರೆ ಹೇಳೋದು ತಪ್ಪು. <laughs>
ನಮ್ಮ ಕನ್ನಡತಿ ನಿಮಿಕಾ ರತ್ನಾಕರ್ ಅವರು. ನಿಮಿಕಾ, ಹೇಳಿ, Gowri cinema August fifteenth release ಆಗ್ತಾ ಇದೆ. ಸೊ ಇವೆಂಟ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ, ಸಾಂಗ್ಸ್ ಕೂಡ ಸೂಪರ್ ಹಿಟ್ ಆಗಿದೆ. samarjithಗೆ, ನಮ್ಮ ಸಾನ್ಯಾಗೆ, ಜೊತೆಗೆ ಚಿತ್ರತಂಡಕ್ಕೆ ಏನ್ ಹೇಳ್ತೀರಿ?
Like I said earlier, ನನ್ನ ಸಾಂಗಿಗೆ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ ನೀವು. ಅದೇ ರೀತಿ samarjith, Sanya ಮತ್ತು ಗೌರಿ ಚಿತ್ರಕ್ಕೆ ನಿಮ್ಮ ಪ್ರೀತಿ ಇರಲಿ. ಇನ್ನೂ indrajit ಸರ್ ಅವರು ಇನ್ನೂ ದೊಡ್ಡ ದೊಡ್ಡ ಮೂವೀಸ್ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಕೊಡುವಂತೆ ಆಗ್ಲಿ, ಅದರಲ್ಲಿ ನನ್ನನ್ನು ಫೀಮೇಲ್ ಲೀಡ್ ಆಗಿ ತಗೊಳ್ಳುವಂತಾಗ್ಲಿ. ಆ, ಎಲ್ಲರ ಸಪೋರ್ಟ್ ಇರ್ಲಿ ಮೂವಿಗೆ. ಹಾಗೆ ನನ್ನ ಮೂವಿ ಫೀನಿಕ್ಸ್ ಮತ್ತೆ ತ್ರಿಶೂಲಂಗೆ ಕೂಡ ಅದು ರಿಲೀಸ್ ಆದಾಗ ಯಾವಾಗಾದ್ರೂ ನಿಮ್ಮೆಲ್ಲರ ಆಶೀರ್ವಾದ ಬೇಕು. Thank you, thank you so much once again. All the very best, all of you. Thank you.
Thank you, thank you very much Nimika, thank you so much. Okay, ramp walk ಇದೀಗ ಮತ್ತೆ ಪ್ರಾರಂಭ ಆಗತ್ತೆ. ಮೆಲ್ವಿನ್ ಜಾನ್ಸ್ ಕಲೆಕ್ಷನ್ಸ್ ನೋಡ್ತಾ ಇದೀವಿ, ಸೂಪರ್ ಆಗಿದೆ. ಅದನ್ನ ಮಕ್ಕಳೇ ಹಾಕೊಳ್ಳಿ, ದೊಡ್ಡವರೇ ಹಾಕೊಳ್ಳಿ, ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ. ಓಕೆ ಉಪ್ಪಿ ಸರ್, ಸೂಪರ್ ಆಗಿ ರ್ಯಾಂಪ್ ವಾಕ್ ಮಾಡಿದ್ರಿ ಸರ್. ನಿಮ್ಮನ್ನ ಮಾತಾಡಿಸ್ತೀನಿ, ಆದ್ರೆ ನೀವು ಬರಕ್ಕಿಂತ ಮುಂಚೆ ಎಲ್ರು ನನಗೆ ಹೇಳಿದ್ದಾರೆ, ಉಪ್ಪಿ ಸರ್ದು ಹುಕ್ ಸ್ಟೆಪ್ ಇದೆಯಲ್ಲ ಸರ್ ಫೇಮಸ್, ಅದನ್ನ ನೀವು samarjith ಅವ್ರ ಜೊತೆಗೆ ಮಾಡ್ಬೇಕು ಅಂತ.
ಇಲ್ಲ
Sir, old is gold sir, ಅದು ಹಳೇದಾಗಿದ್ಯಾ? ಮಾಡ್ಬೇಕಲ್ವಾ ಈಗ?
ಇಲ್ಲಪ್ಪ, ನೀವೆಲ್ಲ ನೀವೆಲ್ಲ ಹೊಸ ಜನರೇಷನ್ನು.
ಸಮರ್ ಜೊತೆ
ಹಾ, ಇಲ್ಲಿ ನೋಡಿ, ಈ ತರ ನಾವ್ ಇವ್ರು ನೋಡಿ ನಾವು ಕಲಿಬೇಕು. ಇನ್ನೂ ನಮ್ದು ಹಳೆ ಸ್ಟೆಪ್ಗಳು ನೋಡ್ಕೊಂಡು ಏನಿದು? ಹಾ,
Sir, old is gold sir.
ಓಕೆಪ್ಪ, ಇದಲ್ವಾ?
Please put on that song. ಎಲ್ಲ ಓಡು ಸಾಂಗ್ ಹಾಕ್ಬೇಕು. Please put the song,
ಬರೀ ಓಡು ಸಾಂಗ್ ಬರ್ಲಿ ಇವಾಗ,
put on the song. ಬರೀ ಓಡು.
ಬರೀ ಓಡು ಸಾಂಗ್, ಬರೀ ಓಡು
ಇಲ್ಲ ಇಲ್ಲ ಇಲ್ಲ, ಬರೀ ಓಡು ಸಾಂಗ್. ದೀಪು
ಬರ್ತಾ ಇದೆ. ನಿ- ನೀವು ನಿಂತ್ ಕಡೆನೆ ಆ ಹುಕ್ ಸ್ಟೆಪ್ ಹಾಕ್ಬೋದು ಎಲ್ರೂನು.
ರೆಡಿ ರೆಡಿ ದೀಪು.
ಹಾ, ಸೂಪರ್ ಸೂಪರ್. ಏನಂದ್ರೆ ಒಂದು ವಿಶೇಷತೆ, ಇವನ್ ಲವ್ ಸ್ಟೋರಿಗೂ ಸೂಟ್ ಆಗ್ತಾನೆ, ಆಕ್ಷನ್ಗೂ ಸೂಟ್ ಆಗ್ತಾನೆ, ಬಾಡಿನೂ ಚೆನ್ನಾಗಿ ಬೆಳೆಸ್ಯಾನೆ, ಡ್ಯಾನ್ಸು ಮಾಡ್ತಾನೆ. ಆ? ಏನಪ್ಪ, ಎಲ್ಲರೂ ಹೃತಿಕ್ ರೋಷನ್ ಅನ್ನಕ್ ಶುರು ಮಾಡ್ಬಿಟ್ಟಿದ್ರು ಆಲ್ರೆಡಿ ನಿನಗೆ.
ಸರ್, ನಿಮ್ಮಿಂದ ಇದು ಇಷ್ಟೊಂದು ಕಾಂಪ್ಲಿಮೆಂಟ್ಸ್ ಬರ್ತಾ ಇರೋದು ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ನೆಕ್ಸ್ಟ್ ಲೆವೆಲ್ ಗ್ರೇಟ್ ಅಂತ ಫೀಲಿಂಗ್ ಅನ್ಸ್ತಾ ಇದೆ. Thank you so much sir.
ಏನಿಲ್ಲಪ್ಪ, ಇನ್ನೋಸೆನ್ಸ್ ಉಳಿಸ್ಕೋ ಸಾಕು. ಎಷ್ಟು ಇನ್ನೋಸೆಂಟ್ ಅಪ್ಪ ನೀನ್ ನಿಜವಾಗ್ಲು. ಒಂದೇ ದೊಡ್ಡ ಕಷ್ಟ ಉಳಿಸ್ಕೊಳ್ಳೋದು, ಕರೆಕ್ಟ್ ಅಲ್ವಾ? ಎಲ್ಲ ಕಿಲಾಡಿಗಳಾಗ್ಬಿಡ್ತೀವಿ ನಾವು. ಆ ಇನ್ನೋಸೆನ್ಸ್ ಹೋಗ್ತಿದ್ದಾಗ ಎಲ್ಲ ಒಟ್ಟಾಗುತ್ತೆ, ಕರೆಕ್ಟ್ ಅಲ್ವಾ? ನೋಡಿ ಎಷ್ಟು ಇನ್ನೋಸೆಂಟ್ ಫೇಸ್ಗಳು ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಎಲ್ಲ ಯಂಗ್ಸ್ಟರ್ಸ್ ಆ ಯಂಗ್ ಏಜ್ ಅಲ್ಲಿ ಬಹಳ ಇನ್ನೋಸೆಂಟ್ ಆಗಿರ್ತೀವಿ. ಕೆಲವರು ವಯಸ್ಸಾದ್ಮೇಲೆ ಅದು ಉಳಿಸ್ಕೊಂಡಿರ್ತಾರೆ, ಬಟ್ ಕೆಲವರು ಕಳ್ಕೊಂಡ್ಬಿಡ್ತಾರೆ, ನನಗೆಲ್ಲ ಗೊತ್ತು ನನಗೆಲ್ಲ ಗೊತ್ತು ಅಂತ. ನೀವು ನನ್ನ ಎಷ್ಟು ಬುದ್ಧಿವಂತ ಆದ್ರೂ ನನಗೆ ಗೊತ್ತು ನಾನು ದಡ್ಡ ಅಂತ.
No.
Innocent ಉಳಿಸ್ಕೊಳಕ್ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ, ಬಟ್ ಇದು ರಿಯಲ್ ಇನ್ನೋಸೆನ್ಸ್. ಇದು ಸೂಪರ್ ಆಗಿದೆ, ಒಳ್ಳೇದಾಗ್ಲಪ್ಪ. I wish you all the best, God bless you and ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್, ಓಕೆನಾ? ಆಮೇಲೆ ನನ್ನ ಡೈಲಾಗ್ ಒಂದು ಯಾರೋ ಹೇಳಿದ್ರು, ಅದು ಹೇಳಿ ಅಂತ, ಅದೊಂದು ಹೇಳ್ಬಿಡ್ತೀನಿ, ಅದನ್ನು ಮತ್ತೆ ಇನ್ನೊಂದ್ಸತಿ ಜ್ಞಾಪಿಸ್ಕೊಳ್ಳಿ. ನಾವು ಕನ್ನಡಿಗರಲ್ಲವೋ, ವಿಶಾಲ ಹೃದಯದವರು. ನಾವು ಕನ್ನಡ ಚಿತ್ರಗಳಿಂದ ಬೇರೆ ಭಾಷೆ ಚಿತ್ರನೂ ಜಾಸ್ತಿ ನೋಡ್ತೀವಿ ಜಡ್ಜಮ್ಮ, ಹಂಗೆ ಆಗಬಾರದಲ್ಲವೋ? ನಾವು ನಿಜವಾದ ವಿಶಾಲ ಹೃದಯದವರಾಗಬೇಕಲ್ಲವೋ? ಓಕೆ, ಇದು ಬರೀ ಕನ್ನಡಿಗರಿಗಲ್ಲಪ್ಪ, ಎಲ್ಲರಿಗೂ ಹೇಳ್ತಿರೋದು. ಇಲ್ಲಿರೋರೆಲ್ಲ ಕನ್ನಡಿಗರೇ. ತೆಲುಗುವರು, ತಮಿಳವರು, ಹಿಂದಿಯವರು ಎಲ್ಲ ಕರ್ನಾಟಕದಲ್ಲಿ ಇದ್ರೆ ಅವರೆಲ್ಲ ಕನ್ನಡಿಗರೇ, ಓಕೆನಾ? ಓಕೆ, ಎಲ್ಲ ಒಂದು ಡೈಲಾಗ್ ನಲ್ಲ ಇರ್ಕಾ ಅಚ್ಚಾ ಹೇ, thank you.
Super
Super sir.
super sir, thank you, thank you very much. ನೀವು ಬಂದ್ಮೇಲೆ ಜೋಶೇ ಹೆಚ್ಚಾಯ್ತು. ನೀವು ಹೇಳಿದಾಗೆ ಕನ್ನಡಿಗರು ವಿಶಾಲ ಹೃದಯಗಳು, ಬೇರೆ ಭಾಷೆ ಸಿನಿಮಾಗಳನ್ನ ನೋಡ್ಲಿ, ಬಟ್ ಕನ್ನಡ ಸಿನಿಮಾಗಳನ್ನ ಗೆಲ್ಸಿ ಆಮೇಲೆ ಮಿಕ್ಕಿದ್ದು ಅಂತ ಹೇಳಿದ್ದಾರೆ. ನೀವು ಹೇಳಿದ್ಮೇಲೆ ಮುಗೀತು ಸರ್. ಅವರು ನೀವು ಹೇಳಿದ ಮಾತುಗಳನ್ನ ಕೂಡ ಫಾಲೋ ಮಾಡ್ತಾರೆ. Thanks a lot sir. ನಮ್ಮ ಕಾರ್ಯಕ್ರಮದುದ್ದಕ್ಕೂ ಒಂದ್ ಸ್ವಲ್ಪ ಹೊತ್ತು ಭಾಗವಹಿಸ್ಬೇಕು ಅಂತ ಕೇಳ್ಕೊಳ್ತೀನಿ ಸರ್. ಈಗ ನೆಕ್ಸ್ಟ್ ರ್ಯಾಂಪ್ ವಾಕ್ ಇದೆ, ದಯಮಾಡಿ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡ್ಬೇಕು ಅಂತ ವಿನಂತಿಸ್ಕೊತೀನಿ.
ಈಗ ಒಂದೇ ಒಂದು ಫಸ್ಟ್ ಸ್ಟಾರ್ಟ್ ವಿತ್ ಇವ್ರು ಇವರಿಂದನೇ ಸ್ಟಾರ್ಟ್ ಮಾಡ್ತೀನಿ. ಇವ್ರ ಫಾದರ್ ಇಂದ ಸ್ಟಾರ್ಟ್ ಮಾಡ್ಬೇಕು ಆಕ್ಚುಲಿ. ಲಂಕೇಶ್ ಅವರು ನಿಮ್ಗೆಲ್ಲ ಗೊತ್ತಿಲ್ಲ, ಲಂಕೇಶ್ ಅಂದ್ರೆ ಒಂದು ಫೈರ್ ಬ್ರ್ಯಾಂಡ್ ಇದ್ದಂಗೆ, ಅಂತವರ ಸುಪುತ್ರ ಇವರು indrajit ಅವರು. ಇವ್ರು ಯಾವ ಲೆವೆಲ್ ಪ್ಲಾನ್ ಮಾಡ್ತಾರೆ ಅಂದ್ರೆ, ಆಮೇಲೆ ಇನ್ನೊಂದೇನಂದ್ರೆ ಅವ್ರ ಹ್ಯಾಂಡ್ ಗೋಲ್ಡನ್ ಹ್ಯಾಂಡ್ ಅಂತ. ಇವರು ದೀಪಿಕಾ ಪಡುಕೋಣೆಗೆ ಈ ಕರ್ಕೊಂಡ್ಬಂದು ಫಸ್ಟ್ ಟೈಮ್ ಒಂದು ಬ್ರೇಕ್ ಕೊಟ್ರು. ಅವ್ರು ಇವಾಗ ಎಲ್ಲಿದ್ದಾರೆ ಹೇಳಿ? ಇಂಟರ್ನ್ಯಾಷನಲ್ ಸ್ಟಾರ್ ಆಗ್ಬಿಟ್ಟಿದ್ದಾರೆ. ಆಮೇಲೆ ನೋಡಿ ಇವ್ರ ಮಗ, ಇವನು ಯಾವ್ದಾರ ದೃಷ್ಟಿಲಿ ಇಲ್ಲಿ ಇರ್ತಾನೆ ಅನ್ಸುತ್ತೆ. ಇವನು ಮೋಸ್ಟ್ಲಿ ಬಾಲಿವುಡ್ ಹಾಲಿವುಡ್ ಹೋಗೋ ತರ ಇದ್ದಾನೆ ಇವನು, ಕರೆಕ್ಟ್ ಅಲ್ಲ?
ಇರಿಸ್ಕೊಳ್ಳಕ್ಕೆ ನಿಮ್ ಕೈಲಿ ಸಾಧ್ಯ ಇದೆ, ಓಕೆನಾ? ಕೇಳಿ, ಸುಮ್ನೆ ಇಲ್ಲಿ ನೋಡ್ಬಿಟ್ಟು ಚಪ್ಪಾಳೆ ತಟ್ಟಕ್ಕೂ ಯೋಚನೆ ಮಾಡ್ತಾ ಇದ್ದೀರಾ, ಚಪ್ಪಾಳೆ ತಟ್ಟಿ ಎಂಜಾಯ್ ಮಾಡಿ. ಆಮೇಲೆ ನೋಡಿ, ಈ ಜನರೇಷನ್ ಈ ತರ ಇಂಥ ಅದ್ಭುತವಾದ ಪೇರ್ಗಳು ನಮ್ಮ ಕನ್ನಡ ಇಂಡಸ್ಟ್ರಿ ಉಳ್ಕೊಬೇಕು ಅಂದ್ರೆ ನೀವುಗಳೆಲ್ಲ ನಿಮ್ಗಳ ಕೈಲಿ ಮಾತ್ರ ಸಾಧ್ಯ ಇವ್ನ ಇಲ್ಲೇ ಇರಿಸ್ಕೊಳಕ್ಕೆ. ಇರಿಸ್ಕೊಂತೀರಾ? ಏನಪ್ಪಾ ಎಲ್ಲ ಇರಿಸ್ಕೊಂತೀರಾ ಅವ್ರನ್ನ? ನೋಡ್ಬೇಕು ಚಿತ್ರ, ಓಕೆನಾ? ಈ ಮುಂದಿನ ಜನರೇಷನ್ ಹೀರೋಗಳು ನಮ್ಮ ಕನ್ನಡ ಹೀರೋಗಳು ಹಿಂಗಿರ್ಬೇಕು. ಆಮೇಲೆ ನನಗನ್ಸಿದ್ದೇನಂದ್ರೆ, ಇವ್ರನ್ನ ನೋಡಿದಾಗ ಆ ಬ್ಯೂಟಿ ಸ್ಮಾರ್ಟ್ನೆಸ್ ಎಲ್ಲ ಎಲ್ಲಿ ಬರುತ್ತೆ ಗೊತ್ತಾ? ಎಲ್ಲಿ ಬರುತ್ತೆ ಹೇಳಿ? ಇನ್ನೋಸೆನ್ಸ್ ಅಲ್ಲಿ ಆ ಮುಗ್ಧತೆ ಇದೆಯಲ್ಲ, ಅದೇ ಬ್ಯೂಟಿ. ನೋಡಿ ಮುಖ ನೋಡಿ, ಎಷ್ಟು ಇನ್ನೋಸೆಂಟ್ ಆಗಿದೆ ನೋಡಿ ಈ ಹುಡುಗಿ ನೋಡಿ. ಬಟ್ ಈ ಹುಡುಗಿ ಬಹಳ ಬಹಳ ಸೂಪರ್ ಆಗಿ ಮಾತಾಡ್ತೀಯಮ್ಮ ನೀನ್, ಏನ್ ಮಾತಾಡ್ತೀಯ ನಿಜವಾಗ್ಲೂ ಆಶ್ಚರ್ಯ ಆಯ್ತು. ಫಸ್ಟ್ ಸಿನಿಮಾ ಅಂದ್ರೆ ನಂಬಕ್ಕಾಗ್ತಾ ಇಲ್ಲ. ಸೂಪರ್. ಏನಪ್ಪಾ ಇವರಿಗೆ ನಾನೆಲ್ಲ ವಿಶ್ ಮಾಡೋದು, ನೀವೆಲ್ಲ ವಿಶ್ ಮಾಡ್ಬೇಕು, ಓಕೆನಾ? ಮಾಡ್ತೀರಾ? ಖಂಡಿತ ತಾನೆ? First day first show, okay? ಏನ್ ಗುರುವೆ? <laughs> ಸೂಪರ್, ಒಳ್ಳೇದಾಗ್ಲಿ ಎಲ್ಲರಿಗೂ. ಆ ಯು ಯು I U I ಅಂತ ನಾನು ಸಿನಿಮಾ ಮಾಡಿದ್ದೀನಿ, ಅದು ಸದ್ಯದಲ್ಲೇ ರಿಲೀಸ್ ಆಗುತ್ತೆ ನೋಡಿ. ಇಂಥ ಪಿಕ್ಚರ್ ನೋಡಿದಾಗ ನಮಗೂ ಖುಷಿ ಆಗುತ್ತೆ, ಇನ್ನೊಂದು ಸಿನಿಮಾ ಮಾಡೋಣ ಅಂತ. ಓಕೆ, ಅದಕ್ಕೆಲ್ಲ ಕಾರಣ ನೀವು, ಓಕೆನಾ? I like it, I like it. ಕಲೆ ಇಲ್ಲದ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕಟ್ಟುವ ತಲೆ ಇರುವವರೆಗೂ ಶಿಲೆ ಕಾಣುವುದಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ. ಓಕೆ, ಒಳ್ಳೇದಾಗ್ಲಿ ತುಂಬಾ. ಆಮೇಲೆ indrajit ಅವ್ರ ಕೈಲಿ ಮಾತ್ರ ಸಾಧ್ಯ ಈ ತರ ಎಲ್ಲ ಶೋಮ್ಯಾನ್ ಅಂತಾನೆ ಹೇಳ್ಬೇಕು ನಿಮ್ಗೆ. ಕನ್ನಡ ಇಂಡಸ್ಟ್ರಿಲಿ ಇದೆಲ್ಲ ನೋಡ್ಬೇಕಂದ್ರೆ ಇವ್ರೊಬ್ಬರ ಕೈಲೇ ಸಾಧ್ಯ. ಈ ತರ ಜಗ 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 ಅಂತ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ. ಸಿನಿಮಾನು ಹಂಗೆ ಮಾಡಿರ್ತಾರೆ, ಜ್ಞಾಪಕ ಇಟ್ಕೊಳ್ಳಿ, ಓಕೆನಾ? ಶೋನೇ ಹಿಂಗ್ ಮಾಡಿದಾರೆ ಅಂದ್ರೆ ಸಿನಿಮಾ ಹೆಂಗ್ ಮಾಡಿರ್ಬೋದು. ನೀವೆಲ್ಲ ನೋಡಿ, ನಿಮ್ಮ ಆಶೀರ್ವಾದ, ನಿಮ್ಮ ಎನ್ಕರೇಜ್ಮೆಂಟ್ ತುಂಬಾ ತುಂಬಾ ಇಂಪಾರ್ಟೆಂಟ್, ಓಕೆನಾ? ನನ್ನ ಮಗ ಓದಿರೋ ಸ್ಕೂಲಲ್ಲೇ ಇವನು ಓದಿರೋದು. Thank you, thank you, thank you very much. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಕೆ.
ಈ ಉಪ್ಪಿ ಸರ್ ಇವತ್ತಿಲ್ಲಿ ಬಂದು ನಿಮ್ಮ ಮುಂದೆ ಇವತ್ತು ಮಾತಾಡಿದ್ದಾರೆ. ನನಗೆ ನಾನ್ ನೋಡ್ರಂಗೆ ಈ ಜಗತ್ತಿನ ಟಾಪ್ ಫೈವ್ ಡೈರೆಕ್ಟರ್ಸ್ ಅಂತ ಬರೆದಿದ್ರು, ಜಗತ್ತಿನ ನಂಬರ್ ಡೈರೆಕ್ಟರ್ ಉಪ್ಪಿ ಸರ್. ಯಾಕೆ ಅಂತಂದ್ರೆ ಒಂದು ಸಿನಿಮಾ ಒಂದು ಕ್ರಿಯಾಶೀಲತೆಯ ಮಾಧ್ಯಮ. ಆ ಕ್ರಿಶಿ ಕ್ರಿಯಾಶೀಲತೆಯ ಮಾಧ್ಯಮ ಒಂದು ಕ್ರಿಯೇಟಿವ್ ಮೀಡಿಯಂ ಅಲ್ಲಿ ಪ್ರತಿ ದಿನಾನು, ಪ್ರತಿ ಗಂಟೆನೂ, ಪ್ರತಿ ಕ್ಷಣನೂ ಒಂದು ಯೋಚನೆ ಮಾಡಿ ಒಂದು ಹೊಸತನ ತರಬೇಕು. ಆಮೇಲೆ ನಮ್ಮ ಒಂದು ಅದೃಷ್ಟ, ಉಪ್ಪಿ ಸರು ಇವತ್ತು ಕರ್ನಾಟಕದ ಒಂದು ನೆಲದಲ್ಲಿ ಹುಟ್ಟಿ ಕರ್ನಾಟಕದ ಸಿನಿಮಾದಲ್ಲಿರೋದು. ಯಾಕೆ ಅಂತಂದ್ರೆ ಈ ಈ ಒಂದು ಇದೆಯಲ್ಲ ಬುದ್ಧಿವಂತ ಇವರು, ಈ ಜಗತ್ತು ಇಡೀ ಜಗತ್ತಿನಲ್ಲಿ ಎಲ್ಲೇ ಒಂದು ಕೋಣೆಯಲ್ಲಿ ಹೋಗಿ ಇದ್ರು ಉಪ್ಪಿ ಸರ್ ಅವರ ಒಂದು ಆ, ಬುದ್ಧಿವಂತಿಕೆಯಿಂದ, ಅವರ ಇಂಟೆಲಿಜೆನ್ಸ್ ಇಂದ, ಅವರ ಒಂದು ಕ್ರಿಯಾಶೀಲತೆಯಿಂದ ಯಾವ ತರ ಒಂದು ದೊಡ್ಡ ಹೆಸರು ಮಾಡ್ಬೋದು, ಮಾಡಿದ್ದಾರೆ. ಇವತ್ತು ಕನ್ನಡ ಇಂಡಸ್ಟ್ರಿನ, ಒಂದು ಕನ್ನಡ ಸಿನಿಮಾನ ಜಗತ್ತಲ್ಲಿ ತಗೊಂಡೋಗಿದ್ದಾರೆ. ಒಂದು ಎ ಅಂತ ಸಿನಿಮಾ ಇರ್ಬೋದು, upendra ಅಂತ ಸಿನಿಮಾ ಇರ್ಬೋದು, ಸೂಪರ್ ಅಂತ ಸಿನಿಮಾ ಇರ್ಬೋದು, ಅದೆಲ್ಲ ನಾವು ಯೋಚನೆ ಮಾಡೋಕ್ಕಾಗಲ್ಲ. ನನ್ನ ಮಗ upendra ಸಿನಿಮಾ ನೋಡಿ, ಆ ಕ್ಲೈಮ್ಯಾಕ್ಸ್ ನೋಡಿ, ಕ್ವಿಂಟಿನ್ ಟಾರೆಂಟಿನೋ ಆ ಒಂದು ಆ, ಏನಂತಾರೆ ಶೈಲಿಯ ಸಿನಿಮಾ upendra ಅವತ್ತೇ ಮಾಡಿದ್ದಾರೆ ಅಂತ ಹೇಳಿದ್ರು. ಮತ್ತೆ ಅದನ್ನೆಲ್ಲ ಯೋಚನೆ ಮಾಡೋದು ಇಂಪಾಸಿಬಲ್. ಇವತ್ತು ನಮ್ಮ ನಡುವೆ ಇದ್ದಾರೆ, ನಮ್ಮ ಜೊತೆಗಿದ್ದಾರೆ ಅಂತಂದ್ರೆ ನಮ್ಮ ಹೆಮ್ಮೆ ಅದು, ನಮ್ಮ ಅದೃಷ್ಟ ಅದು. ಆಮೇಲೆ ನಿಜವಾಗ್ಲೂ ಸರ್, ಯಾಕೆಂತಂದ್ರೆ ಹಲವಾರು ಜನಕ್ಕೆ ಗೊತ್ತಾಗಲ್ಲ, ಒಂದು ಕ್ರಿಯೇಟಿವಿಟಿ, ಒಂದು ಕ್ರಿಯೇಟ್ ಮಾಡೋದು, ಒಂದು ಕಥೆಯನ್ನು ಕ್ರಿಯೇಟ್ ಮಾಡಿ ಒಂದು ಸಿನಿಮಾನ ಒಂದು ಪರದೆ ಮೇಲೆ ನೋಡ್ತಾರೆ, ಎರಡು ಗಂಟೆ ಎಂಜಾಯ್ ಮಾಡ್ತಾರೆ. ಆದ್ರೆ ನೀವು ಒಂದು ಹೊಸತನ ತಂದು ಒಂದು ಹೊಸ ಕಥೆಯನ್ನ ಹೇಳಿ ಅದನ್ನ ಜನಕ್ಕೆ ಆಕರ್ಷಣೆ ಮತ್ತು ಸಿನಿಮಾ ಆಚೆಯಿಂದ ಬಂದಾಗ ಯೋಚನೆ, ಚಿಂತನೆ, ಆಲೋಚನೆಗೆ ನೀವು ಈಡಾಡ್ತೀರಲ್ಲ, ಅದು ಎಕ್ಸ್ಟ್ರಾರ್ಡಿನರಿ.
ಬಟ್ ಅಲ್ಲ, ನಾವೇನಿದ್ರು ಕನ್ನಡ ಇಲ್ಲಿಗೆ ಸಿನಿಮಾ ಮಾಡ್ತೀವಿ, ಇವ್ರಂಗಲ್ಲ. ಇಲ್ಲಿ ಸಿನಿಮಾ ಮಾಡಿ ಮಗನ್ನ ಎಕ್ಸ್ಪೋರ್ಟ್ ಮಾಡ್ಬಿಡ್ತಾರೆ ಬಾಂಬೆಗೋ ಹಾಲಿವುಡ್ಗೋ.
ಏ ಇಲ್ಲ ಇಲ್ಲ, ಇಲ್ಲೇ ಕನ್ನಡದ ನೆಲದಲ್ಲಿ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾ ಮಾಡ್ತಾ ಇರ್ತಾನೆ.
ಅದೇ ನಿಮ್ ಪ್ಲಾನ್ ಅನ್ನಿಸ್ತಾ ಇದೆ ನಂಗೆ ನೋಡಿದ್ರೆ.
ಮತ್ತೆ ಇವತ್ತು ನಮ್ಮ ಜೊತೆಗಿರೋದು ಮತ್ತೆ ಯು ಐ ನಾವೆಲ್ಲ ಕಾಯ್ತಾ ಇದೀವಿ ಸರ್. ಮತ್ತೆ ನಿಮಗೊಂದು ಒಂದು ಕಾಣಿಕೆ ಇದೆ, you I cinema ಮಾಡ್ತಾ ಇದ್ದಾರೆ.
ನಾವೀಗ ನಾವೀಗ ಗೌರಿ ಕಾಯ್ತಾ ಇದೀವಿ.
ಏ ಇಲ್ಲ, ನಾವು you I ಕಾಯ್ತಾ ಇದೀವಿ
ಏನ್ ಪ್ಲಾನ್ ಅಲ್ಲ, ಏನ್ ಪ್ಲಾನ್ ಮಾಡಿ ಹುಡ್ಸಿಯ ನೋಡಿ ಮಗನ್ನ, ಡೈರೆಕ್ಟ್ ಅಲ್ಲಿಗೆ ಕಳ್ಸೋಣ ಅಂತ. ಆ? ಚೆನ್ನಾಗೂ ಆಕ್ಟ್ ಮಾಡಿದಾನೆ, ಚೆನ್ನಾಗೂ ಕಾಣಿಸ್.
sir. U I U I title ಅದು ಏನು ಅಂತ ನೀವು ಹೇಳಬೇಕು ಜನಕ್ಕೆ. What does it mean U I title ಅದು? ಮತ್ತು ನಾನು ಈ ಒಂದು ಕಾಣಿಕೆ ಕೊಡ್ತಾ ಇರೋದು ಒಂದು upendra ಸರ್ಗೆ ಎ ಐ ಮಾಡಿ, ಯು ಐ ಅಲ್ಲ ಎ ಐ, ಅದು ಅವರು ಇಷ್ಟ ಆಗುತ್ತೆ ಅನ್ಸುತ್ತೆ, ಓಪನ್ ಮಾಡಿ ನೋಡ್ಬೇಕು. ಒಂದು ನಿಮಿಷ, ಅವ್ರು ಒಂದು ಸಣ್ಣ ಕಾಣಿಕೆ. ಯಾಕೆಂತಂದ್ರೆ ಅವರು ನಡೆದು ಬಂದ ದಾರಿ, ಅವ್ರ ಹಿಂದೆ ಇದ್ದಿದ್ದು, ಅವ್ರ ಈ ಜಗತ್ತಿಗೆ ತಂದಿದ್ದು ಯಾರು ಅಂದ್ರೆ ಈ ಚಿತ್ರದಲ್ಲಿದೆ.
ಎ ತಾಯಿ ಅಂದ್ರೆ ಒಂದು ಎ I picture. A ಅಂದ್ರೆ ಅಮ್ಮ, ಐ ಅಂದ್ರೆ ಇಂಟೆಲಿಜೆನ್ಸ್, ಅಮ್ಮ ಇಂಟೆಲಿಜೆನ್ಸ್ ಅಂತ. ಯು ಐ ಅಂದ್ರೆ ಏನು ಸರ್?
You I ಅಂದ್ರೆ ನೀವ್ ಹೇಳ್ಬೇಕಪ್ಪ, ನಾನು ಹೇಳ್ಬಾರ್ದು ಆಕ್ಚುಲಿ. ಆ your intelligence, you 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 ನಿಮ್ಮಿಂದ ನಾನಷ್ಟೇ, ನೀವಿದ್ರೆ ನಾನು. ಕರೆಕ್ಟಾ? <laughs> Okay okay, thank you.
You ಅಂದ್ರೆ ನೀವು, ನೀವಿದ್ರೆ ಇವರು ಐ ಅಲ್ವಾ? ಈಗ ಉಪ್ಪಿ ಸರ್ ಹೇಳಾಗಿದೆ, ಗೌರಿ ಸಿನಿಮಾನ ಫಸ್ಟ್ ಡೇ ಫಸ್ಟ್ ಶೋ ಥಿಯೇಟರ್ಗೆ ಹೋಗಿ ನೋಡ್ಬೇಕು ಅಂತ. ಉಪ್ಪಿ ಸರ್ ಹೇಳಿದ್ಮೇಲೆ ಮುಗೀತಲ್ವಾ? ಎಲ್ರು ಹೋಗ್ತೀರಾ ಅಲ್ವಾ?
ಏನಪ್ಪ ನೋಡ್ತೀರಾ? ಎಲ್ಲ ನೋಡ್ತೀರಾ? ಒಂದ್ಸತಿ ಜೋರಾಗಿ ಹೋಗಿ ಎಸ್ ಓಕೆ ನೋಡ್ತೀವಿ ಅಂತ ಎಲ್ಲಿ ಈ ಕಡೆ ವಾಯ್ಸೇ ಬರ್ತಾ ಇಲ್ಲ. ಹಾ, ಸೂಪರ್ ಸೂಪರ್. ಏನಂದ್ರೆ ಒಂದು ವಿಶೇಷತೆ, ಇವನ್ ಲವ್ ಸ್ಟೋರಿಗೂ ಸೂಟ್ ಆಗ್ತಾನೆ, ಆಕ್ಷನ್ಗೂ ಸೂಟ್ ಆಗ್ತಾನೆ, ಬಾಡಿನೂ ಚೆನ್ನಾಗಿ ಬೆಳೆಸಿದಾನೆ, ಡ್ಯಾನ್ಸು ಮಾಡ್ತಾನೆ. ಆ ಏನಪ್ಪ ಎಲ್ಲರೂ ಹೃತಿಕ್ ರೋಷನ್ ಅನ್ನಕ್ ಶುರು ಮಾಡ್ಬಿಟ್ಟಿದ್ರು ಆಲ್ರೆಡಿ ನಿನಗೆ. ಆ
ಸರ್, ನಿಮ್ಮಿಂದ ಇದು ಇಷ್ಟೊಂದು ಕಾಂಪ್ಲಿಮೆಂಟ್ಸ್ ಬರ್ತಾ ಇರೋದು ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ನೆಕ್ಸ್ಟ್ ಲೆವೆಲ್ ಗ್ರೇಟ್ ಅಂತ ಫೀಲಿಂಗ್ ಅನಿಸ್ತಾ ಇದೆ. Thank you so much sir.
ಏನಿಲ್ಲಪ್ಪ, ಇನ್ನೋಸೆನ್ಸ್ ಉಳಿಸ್ಕೋ ಸಾಕು. ಎಷ್ಟು ಇನ್ನೋಸೆಂಟ್ ಅಪ್ಪ ನೀನ್ ನಿಜವಾಗ್ಲು.
ಉಪ್ಪಿ ಸರ.
ಅದೊಂದೇ ದೊಡ್ಡ ಕಷ್ಟ ಉಳಿಸ್ಕೊಳ್ಳೋದು, ಕರೆಕ್ಟ್ ಅಲ್ವಾ? ಎಲ್ಲ ಕಿಲಾಡಿಗಳಾಗ್ಬಿಡ್ತೀವಿ ನಾವು. ಆ ಇನ್ನೋಸೆನ್ಸ್ ಹೋಗ್ತಿದ್ದಾಗ ಎಲ್ಲ ಒಟ್ಟಾಗುತ್ತೆ, ಕರೆಕ್ಟ್ ಅಲ್ವಾ? ನೋಡಿ ಎಷ್ಟು ಇನ್ನೋಸೆಂಟ್ ಫೇಸ್ಗಳು ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಎಲ್ಲ ಯಂಗ್ಸ್ಟರ್ಸ್ ಆ ಯಂಗ್ ಏಜ್ ಅಲ್ಲಿ ಬಹಳ ಇನ್ನೋಸೆಂಟ್ ಆಗಿರ್ತೀವಿ. ಕೆಲವರು ವಯಸ್ಸಾದ್ಮೇಲೆ ಅದು ಉಳಿಸ್ಕೊಂಡಿರ್ತಾರೆ, ಬಟ್ ಕೆಲವರು ಕಳ್ಕೊಂಡ್ಬಿಡ್ತಾರೆ, ನನಗೆಲ್ಲ ಗೊತ್ತು ನನಗೆಲ್ಲ ಗೊತ್ತು ಅಂತ. ನೀವು ನನ್ನ ಎಷ್ಟು ಬುದ್ಧಿವಂತ ಆದ್ರೂ ನನಗೆ ಗೊತ್ತು ನಾನು ದಡ್ಡ ಅಂತ. <laughs> ಇನ್ನೋಸೆಂಟ್ ಉಳಿಸ್ಕೊಳಕ್ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ, ಬಟ್ ಇದು ರಿಯಲ್ ಇನ್ನೋಸೆನ್ಸ್. ಇದು ಸೂಪರ್ ಆಗಿದೆ, ಒಳ್ಳೇದಾಗ್ಲಪ್ಪ. I wish you all the best, God bless you and ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್, ಓಕೆನಾ? ಆಮೇಲೆ ನನ್ನ ಡೈಲಾಗ್ ಅಂತ ಯಾರೋ ಹೇಳಿದ್ರು, ಅದು ಹೇಳಿ ಅಂತ, ಅದೊಂದು ಹೇಳ್ಬಿಡ್ತೀನಿ, ಅದನ್ನು ಮತ್ತೆ ಇನ್ನೊಂದ್ಸತಿ ಜ್ಞಾಪಿಸ್ಕೊಳ್ಳಿ. ನಾವು ಕನ್ನಡಿಗರಲ್ಲವೋ, ವಿಶಾಲ ಹೃದಯದವರು. ನಾವು ಕನ್ನಡ ಚಿತ್ರಗಳಿಂದ ಬೇರೆ ಭಾಷೆ ಚಿತ್ರನ ಜಾಸ್ತಿ ನೋಡ್ತೀವಿ ಜಡ್ಜಮ್ಮ. ಹಂಗೆ ಆಗಬಾರದಲ್ಲವೋ? ನಾವು ನಿಜವಾದ ವಿಶಾಲ ಹೃದಯದವರಾಗಬೇಕಲ್ಲವೋ? ಓಕೆ, ಇದು ಬರೀ ಕನ್ನಡಿಗರಿಗಲ್ಲಪ್ಪ, ಎಲ್ಲರಿಗೂ ಹೇಳ್ತಿರೋದು. ಇಲ್ಲಿರೋರೆಲ್ಲ ಕನ್ನಡಿಗರೇ. ತೆಲುಗು ಅವರು, ತಮಿಳವರು, ಹಿಂದಿಯವರು ಎಲ್ಲ ಕರ್ನಾಟಕದಲ್ಲಿ ಇದ್ರೆ ಅವರೆಲ್ಲ ಕನ್ನಡಿಗರೇ, ಓಕೆನಾ?
ಓಕೆ, ಎಲ್ಲ ಒಂದು ಡೈಲಾಗ್ நல்லா இருக்கா? ಅಚ್ಚಾ ಹೇ? Thank you.
Super
Super sir.
super sir, thank you, thank you very much. ನೀವು ಬಂದ್ಮೇಲೆ ಜೋಶೇ ಹೆಚ್ಚಾಯ್ತು. ನೀವು ಹೇಳಿದಾಗೆ ಕನ್ನಡಿಗರು ವಿಶಾಲ ಹೃದಯಗಳು, ಬೇರೆ ಭಾಷೆ ಸಿನಿಮಾಗಳನ್ನ ನೋಡ್ಲಿ, ಬಟ್ ಕನ್ನಡ ಸಿನಿಮಾಗಳನ್ನ ಗೆಲ್ಸಿ ಆಮೇಲೆ ಮಿಕ್ಕಿದ್ದು ಅಂತ ಹೇಳಿದ್ದಾರೆ. ನೀವು ಹೇಳಿದ್ಮೇಲೆ ಮುಗೀತು ಸರ್. ಅವರು ನೀವು ಹೇಳಿದ ಮಾತುಗಳನ್ನ ಕೂಡ ಫಾಲೋ ಮಾಡ್ತಾರೆ. Thanks a lot sir.